ಸಚಿವ ನಾಗೇಂದ್ರ ಬಳಿ ರಾಜೀನಾಮೆ ಕೇಳಿಲ್ಲ. ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟವಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ರೀತಿಯಾಗಿ ರಿಯಾಕ್ಟ್ ಮಾಡಿದ್ದಾರೆ. ಫಸ್ಟ್ ತನಿಖೆ ಆಗ್ಬೇಕು, ವರದಿ ಬರ್ಲಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ. ನಾನು ನಾಗೇಂದ್ರ ಬಳಿ ರಾಜೀನಾಮೆ ಕೇಳಿಲ್ಲ, ನಾಗೇಂದ್ರ ಅವರನ್ನ ಕರೆಸಿಕೊಂಡು ಮಾತನಾಡಿದೀನಷ್ಟೇ, ಕರೆಸಿ ಮಾತನಾಡಿದ ಮಾತ್ರಕ್ಕೆ ರಾಜೀನಾಮೆ ಕೊಡಿ ಅಂತಾನಾ? ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಈ ರೀತಿಯಾಗಿ ಪ್ರತಿಭಟನೆ ರ್ಯಾಲಿ ಮಾಡಿದ್ರೆ ಮಾಡ್ಲಿ ಬಿಡುವಂತ ಈಗಾಗಲೇ ಸಿದ್ದರಾಮಯ್ಯನವರು ಈಗಾಗಲೇ ಹೇಳ್ಕೊಂಡಿದ್ದಾರೆ ಮಾಧ್ಯಮದ ಮುಂದೆ.
ಸರ್, ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರಾಜಭವನ ಚಲೋ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಯಾರು?
ಬಿಜೆಪಿ.
The B J P is protesting here today, demanding Nagendra's resignation.
ಕಾಲ್ನಡಿಗೆ ಹೋಗ್ತಾರೆ.
ಯಾರು ರಾಜೀನಾಮೆ ಕೊಡೋದು?
Nagendra
Nagendra, sir.
ಈಗ ನಾವು ನೋಡೋಣ, ಇದು ಪೊಲೀಸ್ನವರು.
ಸರ್, ನಿನ್ನೆ ನೀವು ಕರೆಸಿ ಮಾತನಾಡಿದ್ರಿ ಸರ್.
ನಿನ್ನೆ ಮಾತಾಡಿದ್ದೀನಿ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡು ಅಂತ ಹೇಳಿದ್ದೀನ.
ಇಲ್ಲ, ಸೂಚನೆ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಸರ್?
ಇಲ್ಲ.
ಸಿಬಿಐ ಕೂಡ ಎಫ್ಐಆರ್ ಮಾಡಿ ನಾಗೇಂದ್ರ ಸರ್ ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರಾಜಭವನ ಚಲೋ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಯಾರು?
ಬಿಜೆಪಿ.
The B J P is protesting here today, demanding Nagendra's resignation.
ಕಾಲ್ನಡಿಗೆ ಹೋಗ್ತಾರೆ.
ಯಾರು ರಾಜೀನಾಮೆ ಕೊಡೋದು?
Nagendra
Nagendra, sir.
ಈಗ ನಾವು ನೋಡೋಣ, ಇದು ಪೊಲೀಸ್ನವರು.
ಸರ್, ನಿನ್ನೆ ನೀವು ಕರೆಸಿ ಮಾತನಾಡಿದ್ರಿ ಸರ್.
ನಿನ್ನೆ ಮಾತಾಡಿದ್ದೀನಿ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡು ಅಂತ ಹೇಳಿದ್ದೀನ.
ಇಲ್ಲ, ಸೂಚನೆ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಸರ್?
ಇಲ್ಲ.
ಸಿಬಿಐ ಕೂಡ ಎಫ್ಐಆರ್ ಮಾಡಿ ನಾಗೇಂದ್ರ ಸರ್ ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರಾಜಭವನ ಚಲೋ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಯಾರು?
The B J P is protesting here today, demanding Nagendra's resignation.
ಕಾಲ್ನಡಿಗೆ ಹೋಗ್ತಾರೆ.
ಯಾರು ರಾಜೀನಾಮೆ ಕೊಡೋದು?
Nagendra
Nagendra, sir.
ಈಗ ನಾವು ನೋಡೋಣ, ಇದು ಪೊಲೀಸ್ನವರು.
ಸರ್, ನಿನ್ನೆ ನೀವು ಕರೆಸಿ ಮಾತನಾಡಿದ್ರಿ ಸರ್.
ನಿನ್ನೆ ಮಾತಾಡಿದ್ದೀನಿ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡು ಅಂತ ಹೇಳಿದ್ದೀನ.
ಇಲ್ಲ, ಸೂಚನೆ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಸರ್?
ಇಲ್ಲ.
ಸಿಬಿಐ ಕೂಡ ಎಫ್ಐಆರ್ ಮಾಡಿ ನಾಗೇಂದ್ರ ಸರ್ ನಾಗೇಂದ್ರ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ರಾಜಭವನ ಚಲೋ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಯಾರು?
The B J P is protesting here today, demanding Nagendra's resignation.
ಕಾಲ್ನಡಿಗೆ ಹೋಗ್ತಾರೆ.
ಯಾರು ರಾಜೀನಾಮೆ ಕೊಡೋದು?
Nagendra
Nagendra, sir.
ಈಗ ನಾವು ನೋಡೋಣ, ಇದು ಪೊಲೀಸ್ನವರು.
ಸರ್, ನಿನ್ನೆ ನೀವು ಕರೆಸಿ ಮಾತನಾಡಿದ್ರಿ ಸರ್.
ನಿನ್ನೆ ಮಾತಾಡಿದ್ದೀನಿ, ಮಾತಾಡಿದ ತಕ್ಷಣ ರಾಜೀನಾಮೆ ಕೊಡು ಅಂತ ಹೇಳಿದ್ದೀನ.
ಇಲ್ಲ, ಸೂಚನೆ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಸರ್?
ಇಲ್ಲ.
ಸಿಬಿಐ ಕೂಡ ಎಫ್ಐಆರ್ ಮಾಡಿ ನಾಗೇಂದ್ರ.
ಈಗಾಗಲೇ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಫಸ್ಟು ತನಿಖೆ ಆಗ್ಲಿ, ವರದಿ ಬರಲಿ, ಆಮೇಲೆ ನೋಡ್ಕೊಳ್ಳೋಣ. ನಾನು ನಾಗೇಂದ್ರ ಬಳಿ ರಾಜೀನಾಮೆಯನ್ನ ಕೇಳಿಲ್ಲ, ನಾಗೇಂದ್ರ ಅವರನ್ನ ಕರೆಸಿಕೊಂಡು ಮಾತನಾಡಿದ್ದೀನಿ ಅಷ್ಟೇ, ರಾಜೀನಾಮೆ ಕೊಡಲು ಹೇಳಿಲ್ಲ ಅಂತ ಈಗಾಗಲೇ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದಾರೆ. ಕರೆಸಿ ಮಾತನಾಡಿದ್ದ ಮಾತ್ರಕ್ಕೆ ರಾಜೀನಾಮೆ ಕೊಡಿ ಅಂತಾನಾ? ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟವಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ.